ಇದ್ದೀವಿ ಇದ್ದೀವಿ, ಮತ್ತೆ ಒಳಗೊಂದು ಹೊರಗೊಂದು ಪ್ರಶ್ನೆನೇ ಇಲ್ಲ.
ಅಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾಗಮೋಹನ್ ದಾಸ್ ವರದಿಯನ್ನ ರಚನೆ ಮಾಡಿ ಈಗಾಗಲೇ ಸರ್ಕಾರಕ್ಕೆ ವರದಿಯನ್ನ ಕಳುಹಿಸಿಕೊಂಡು ಕಳೆದ 7ನೇ ತಾರೀಕು ನಡೆದಿರ್ತಕ್ಕಂಥ ನ್ಯಾಯಮೂರ್ತಿ HN Nagamohan Das ವರದಿಯನ್ನ ಸರ್ಕಾರಕ್ಕೆ ವರದಿಯನ್ನ ಒಪ್ಪಿಸಿದ್ದಾರೆ. 16ನೇ ತಾರೀಕಿಗೆ ವರದಿ ನಾವು ಮಂಡನೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಆದಾಗ್ಯೂ ಕೂಡ ಮತ್ತೆ ಈಗ 19ನೇ ತಾರೀಕಿಗೆ ಕಾಲಹರಣ ಮಾಡಿ ಮತ್ತೆ ಒಳ್ಳೆ 19ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದೆ. ಇದೇ ರೀತಿ ಮೀನಾಮೇಷ ಮಾಡ್ಕೊಂಡು ಎಷ್ಟು ದಿನ ಅಂತ ಈ ಸಮುದಾಯಕ್ಕೆ ಇದೇ ರೀತಿ ಈ ಕಣ್ಣಿಗೆ ಸುಮ್ಮನೆ ಹೇಳ್ಕೊಳ್ತಾ ಹೋದ್ರೆ ಅದಕ್ಕೆ ಈ ಸಮಾಜಕ್ಕೆ ನ್ಯಾಯ ಸಿಗೋದಾದ್ರೆ ಯಾವಾಗ ಅನ್ನೋದು ಒಂದು ಪ್ರಶ್ನೆಯಾಗಿ ನಮ್ಮ ಸಮಾಜಕ್ಕೆ ನಿರಂತರವಾಗಿ ಕಾಡ್ತಾ ಇದೆ. ದಯಮಾಡಿ ತಾವು ಸಚಿವ ಸಂಪುಟದ ನಮ್ಮ ಸಮುದಾಯದ ಮಂತ್ರಿಗಳಿದ್ದೀರಿ, ನಮ್ಮ ಪರಿಶಿಷ್ಟ ಜಾತಿ ಸಮುದಾಯ ವರ್ಗದ ಮಂತ್ರಿಗಳಿದ್ದೀರಿ, ನಮಗೆ ತಾವುಗಳು ಕೂಡ ನ್ಯಾಯವನ್ನ ಒದಗಿಸಿ ಕೊಡಲೇಬೇಕು. ತಾವು ಕೂಡ ಸದನದಲ್ಲಿ ಈ ವಿಷಯವಾಗಿ ತಾವು ಪ್ರಸ್ತಾಪ ಮಾಡಿ ನಮ್ಮ ಮಾನ್ಯ ನಮ್ಮ ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಇವತ್ತು shivaraj Tangadagi ಸಾಹೇಬ್ರು ಅಂತಂದ್ರ ಇಲ್ಲ ಬಹಿರಂಗವಾಗಿ ಮಾಡ್ತೀವಿ ಅಂತ ಹೇಳ್ತಾರೆ, ಒಳಗಡೆಗೆಲ್ಲ ನಮ್ಮ ಈ ಒಂದು ವರದಿಯನ್ನ ಅದನ್ನ ಒಪ್ತಾ ಇಲ್ಲ ಅವರು ಅಂತಕ್ಕಂಥ ಮಾತಿದೆ. ದಯಮಾಡಿ ತಾವು ಅದಕ್ಕ ಆಸ್ಪದ ಮಾಡಿ ಕೊಡಬೇಡಿ. ತಾವೆಲ್ಲರೂ ಇಡೀ ರಾಜ್ಯಕ್ಕೆ ನಮ್ಗೆ ಮಂತ್ರಿಗಳು, ಎಲ್ಲಾ ಸಮುದಾಯಕ್ಕೆ ಮಂತ್ರಿಗಳು, ನಮ್ಮ ಸಮುದಾಯಕ್ಕೆ ಸಮಾಜಕ್ಕೆ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ತಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ ಸಾಹೇಬ್ರ. ಅದ್ರ ಜೊತೆಗೆ ಈಗೇನು ನಮ್ಮ ಮಾದಿಗ ಉಪಜಾತಿ ಸಂಘಟನೆಗಳ ಒಕ್ಕೂಟ ಮತ್ತು ಮಾದಿಗ ಮಹಾಸಭಾ ಕೊಪ್ಪಳದ ವತಿಯಿಂದ ಮಾನ್ಯ ಕರ್ನಾಟಕ ಘನವೆತ್ತ ಸರ್ಕಾರದ ಮಂತ್ರಿಗಳಾಗಿರುವ ಶ್ರೀ ಶಿವರಾಜ್ ಸಂಗಪ್ಪ ತಂಗಡಗಿ ಸಾಹೇಬರಿಗೆ ನಮ್ಮ ಮನವಿ ಈ ರೀತಿಯಾಗಿದೆ. ದಿನಾಂಕ 19/8/2025ರಂದು
ಕೇಳಿದ್ದನ್ನ ನೀನು
ಇಲ್ಲ ಸಾಹೇಬ್ರ.
ನಾನು ಹೇಳ್ಬಿಡ್ತೀನಿ, ಅದಕ್ಕ ನಾನ ಮಾತಾಡ್ತೀನಿ.
ಸರ್ ಒಂದ್ ಎರಡು ಮಾತು ಮಾತಾಡ್ರಿ
ಅಣ್ಣ ಅಣ್ಣ ಅಲ್ಲೋ ಈ ಕಡೆ. ಏ ಎಲ್ಲಪ್ಪರ
ಸರ್, ಒಂದ್ ಎರಡು ಮಾತು ಮಾತಾಡ್ರಿ. ಫೋಟೋನ ಬೇಕಾ?
ತಡ್ರಿ, ಏನು ಮಾಡಲ್ಲ.
ಈಗಾಗಲೇ ನಾನು ವರದಿಯನ್ನ
ಹಿಂದಕ್ಕೆ ಸರಿ, ನೀವು ಪೊಲೀಸರು ಪೊಲೀಸರು ಬಿಡವಲ್ರಿ ಮುಂದಕ್ಕೆ. ಹಿಂದಕ್ಕೆ ಸರಿ, ನೀವು ಏನೈತಿ ನಿಮ್ಮದು?
ಈಗಾಗಲೇ ಸ್ವೀಕಾರ ಮಾಡಿದ್ದೀವಿ. ಅದ್ರ ಬಗ್ಗೆ ಅಧ್ಯಯನ.
ಮಾಡ್ಲಿಕ್ಕೆ ನಮ್ಗೆ ಕಾಲಾವಕಾಶ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ನಿಜವಾಗ್ಲೂ 16ನೇ ತಾರೀಕಿಗೆ ನಾಳೆಗೆ ಇತ್ತು. ನಾವೆಲ್ಲ ಸಚಿವರು ಸೇರಿ ಎಲ್ಲ, ಅದು ವಿಶೇಷವಾಗಿ ಕೆ.ಎಚ್. ಮುನಿಯಪ್ಪ ಅವರ ಮುಂದಾಳತ್ವದೊಳಗನ ಸಚಿವ ಮತ್ತು ಪರಮೇಶ್ವರ ಮುಂದಾಳತ್ವದೊಳಗ ಮೊನ್ನೆ ಎರಡು ದಿವಸದಿಂದ ಡಿಸ್ಕಷನ್ ಮಾಡಿ ಅಧ್ಯಯನ ಮಾಡ್ಲಿಕ್ಕೆ ಮಾತ್ರ ಟೈಮ್ ತಗೊಂಡಿವಿನ, ಯಾವ್ದು ಕಾಲಹರಣ ಮಾಡ್ಲಿಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಅದನ್ನ ಮುಂದಾಕಿಲ್ಲ. 19ನೇ ತಾರೀಕಿಗೆ ಯಾವುದೇ ಕಾರಣಕ್ಕೂ ವಿಶೇಷವಾದ ಸಚಿವ ಸಂಪುಟ ನಡೀತೈತೆ. ನಾವು ಮೀಸಲಾತಿ, ಒಳ ಮೀಸಲಾತಿ ಪರವಾಗಿ ಇದ್ದೀವಿ, ಇದ್ದೀವಿ, ಇದ್ದೀವಿ. ಮತ್ತೆ ಒಳಗೊಂದು ಹೊರಗೊಂದು ಪ್ರಶ್ನೆನೇ ಇಲ್ಲ. ಇದ್ದೀವಿ, ಇದ್ದೀವಿ. ಮತ್ತೆ ಒಳಗೊಂದು ಹೊರಗೊಂದು ಪ್ರಶ್ನೆನೇ ಇಲ್ಲ. ಅದನ್ನ ಜಾರಿ ಮಾಡ್ಲಿಕ್ಕೆ ಎಲ್ಲರೂ ಸೇರಿ ನಾವೆಲ್ಲರೂ ಅದ್ರಾಗ ವಿಶೇಷವಾಗಿ ನಾವು ಎಲ್ಲ ಜಾತಿಗಳನ್ನ ಜೊತೆ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ಬೇಕಾಗಿದೆ.
ಜೈ ಮಾದಿಗ,
ಎಲ್ಲರನ್ನು ಮನವೊಲಿಸಿ ಒಳ ಮೀಸಲಾತಿಯನ್ನು ತರುವಂತ ಕೆಲಸವನ್ನು ಮಾಡ್ತೀವಿ.
ಜೈ ಮಾದಿಗ.
ಒಳ ಮೀಸಲಾತಿ ಹೋರಾಟ ಸಮಿತಿಗೆ, ಒಳ ಮೀಸಲಾತಿಯನ್ನು ಹೋರಾಟ ಮಾಡಿದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಒಳ ಮೀಸಲಾತಿಯನ್ನು ಜಾರಿ ಮಾಡಿದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಒಳ ಮೀಸಲಾತಿ ರಾಜ್ಯ ಸರ್ಕಾರ ಜಾರಿ ಮಾಡಲೇಬೇಕು. ಒಳ ಮೀಸಲಾತಿ ಜಾರಿ ರಾಜ್ಯ ಸರ್ಕಾರ ಮಾಡಲೇಬೇಕು. ಬಹುದಿನಗಳ ಹೋರಾಟ, ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಒಳ ಮೀಸಲಾತಿಯನ್ನು ಜಾರಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಒಳ ಮೀಸಲಾತಿಯನ್ನು ಜಾರಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಮಾದಿಗರಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕುತಂತ್ರಿಗಳ ಮಾತು ಕೇಳುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.